ಇನ್ನು ಕೆಲವರಿಗೆ ನಾನು ಏನು ಅಂತ ಗೊತ್ತಿದೆ, ಅದರಂತೆ ಬದುಕುವುದಕ್ಕೆ ಇಲ್ಲ ಮನಸ್ಸಿಲ್ಲ. ಇದಕ್ಕೆಲ್ಲ ಕಾರಣ ಅವನ ಅಜ್ಞಾನ. ಸುಖ ಅಂದ್ರೆ ಏನು ಅಂತ ಅವನಿಗೆ ಗೊತ್ತಿಲ್ಲದೆ ಇರೋದು. ತಾನು ಅನುಭವಿಸುವ ಮಟ್ಟಕ್ಕೆ ಹೋಗುವವರೆಗೆ ಯಾವ ಮನುಷ್ಯನಿಗೂ ಸುಖ ಸಿಗಲ್ಲ. ಈ ಸನ್ಯಾಸಿಗಳು ನಿರಂತರ ಆತ್ಮ ನಿರೀಕ್ಷಣೆಯಲ್ಲಿ ತೊಡಗಿಸಿಕೊಳ್ಬೇಕು. ಆತನಿಗಿರಬೇಕಾದ್ದು ಎರಡು ಲಕ್ಷಣಗಳು.
ಈಗ ಮನುಷ್ಯ ಬದುಕೋ ರೀತಿ ವಿಚಾರಕ್ಕೆ ಬಂದರೆ, ಎಲ್ಲ ಸಮಾಜದ ಸಮಸ್ಯೆಗಳಿಗೂ ಮುಖ್ಯ ಕಾರಣ ಮನುಷ್ಯನ ಬ್ರೈನ್ ಥಿಂಕ್ ಮಾಡೋ ರೀತಿ ಅಂತ ವಿಶ್ಲೇಷಣೆ ಮಾಡಲಾಗತ್ತೆ. ಯುದ್ಧಗಳಿಗೆ ಕಾರಣ ನಾನು ಬೇರೆ ನೀನು ಬೇರೆ ಅನ್ನೋದು, ಕಳ್ತನಕ್ಕೆ ಕಾರಣ ನನ್ನ ಹತ್ರ ಇಲ್ಲ ಇನ್ನೊಬ್ಬರ ಹತ್ರ ಇದೆ, ನಾನು ಶ್ರಮ ಪಡಲ್ಲ ಅವರಿಂದ ಕದ್ದು ತಗೊಂಬರ್ತೀನಿ ಅನ್ನೋದು, ಮೋಸ ಮಾಡೋದು, ವಂಚನೆ ಮಾಡೋದು, ಅಥವಾ ನಾನು ಬದುಕ್ತಿರೋ ರೀತಿಯಲ್ಲಿ ನನಗೆ ಮಜಾ ಇಲ್ಲ, ನನಗೆ ಮಜಾ ಬೇಕು ಅಂತ ನಶೆಗಳನ್ನು ಮಾಡೋದು, ದುಶ್ಚಟಗಳನ್ನು ಮಾಡೋದು, ಇದೆಲ್ಲದಕ್ಕೂ ಮೂಲ ಮನಸ್ಸು ಅಂತ, ಮನಸ್ಸಲ್ಲಿರೋ ಈ ಕರಪ್ಟ್ ವೈರಸ್ಸೋ ಫೈಲೋ ಕಾರಣ ಅಂತ ಅಥವಾ ಸಾಫ್ಟ್ವೇರೋ ಕಾರಣ ಅಂತ ವಿಶ್ಲೇಷಣೆ ಮಾಡಿದ್ರೆ, ಪ್ರತಿಯೊಬ್ಬ ಮನುಷ್ಯ ತನ್ನ ಮನಸ್ಸನ್ನು ನಿಯಂತ್ರಣದಲ್ಲಿ ಇಟ್ಕೊಳ್ಳೋದು ಹೇಗೆ, ಮನುಷ್ಯ ಹೇಗೆ ಬದುಕಬೇಕು ಹಾಗೆ ಬದುಕೋದು ಹೇಗೆ, ಮನಸ್ಸನ್ನ ಹತೋಟಿ ತಗೊಂಬರೋದು ಹೇಗೆ, ಅವರು ನಿಯಂತ್ರಣಕ್ಕೆ ಇಟ್ಕೊಳ್ಳೋದು ಹೇಗೆ?
ನನಗೆ ಏನು ಸಿಗಬೇಕು ಅದು ಸಿಗ್ತಾ ಇಲ್ಲ, ನಾನು ಕದಿಬೇಕು. ನನಗೆ ಸುಖ ಸಿಗ್ತಾ ಇಲ್ಲ, ನಾನು ನಶೆ ತಗೋಬೇಕು. ಇದಕ್ಕೆಲ್ಲ ಕಾರಣ ಅವನ ಅಜ್ಞಾನ. ಸುಖ ಅಂದ್ರೆ ಏನು ಅಂತ ಅವನಿಗೆ ಗೊತ್ತಿಲ್ಲದೆ ಇರೋದು. 99% ಜನರಿಗೆ ಇವತ್ತು ಪ್ರಪಂಚದಾದ್ಯಂತ ಸುಖ ಅಂದ್ರೆ ಏನು ಅಂತ ಗೊತ್ತಿಲ್ಲ. ಆದ್ದರಿಂದ ನೆಪೋಲಿಯನ್ ಯೋಚನೆ ಮಾಡಿದ, ಯುರೋಪಿನ ಚಕ್ರವರ್ತಿ ಆಗ್ಬಿಟ್ರೆ ನಾನು ಸುಖವಾಗಿರ್ತೀನಿ. ಆಗ್ಲಿಲ್ಲ. ಯಯಾತಿ ಯೋಚನೆ ಮಾಡಿದ, ದಿನಕ್ಕೊಂದು ಹೊಸ ಹೊಸ ವ್ಯಕ್ತಿಯನ್ನ, ಭೋಗದ ವ್ಯಕ್ತಿ, ಭೋಗಕ್ಕೆ ಬೇಕಾಗಿರ್ತಕ್ಕಂಥ ವ್ಯಕ್ತಿಯನ್ನ ದಿನಕ್ಕೆ ಒಂದು ಹೊಸದು ತಗೊಂಡು ಬಂದು ಭೋಗ ಮಾಡ್ತಾ ಇದ್ರೆ ನಾನು ಸುಖವಾಗಿರ್ತೀನಿ. ಎರಡು ಯೌವನಗಳನ್ನು ಕಳೆದ, ಅವನು ಕೂಡ ಸುಖವಾಗಿಲ್ಲ. ನೋಡಿ, ಛಾಂದೋಗ್ಯ ಉಪನಿಷತ್ತಿನಲ್ಲಿ ಸುಖ ಅಂದ್ರೆ ಏನು ಅಂತ 9 ಪುಟಗಳ ಚರ್ಚೆ ಇದೆ. ಮಹಾ ಮೇಧಾವಿಗಳು ಕುಳಿತುಕೊಂಡು 9 ಪುಟಗಳಷ್ಟು ಚರ್ಚೆ ಮಾಡಿದ್ದಾರೆ. ಇದು ಯಾರಂದ್ರೆ ಅವ್ರಿಗೆ ಗೊತ್ತಾಗುವಂಥ ವಿಷಯನ ಸುಖ ಅಂದ್ರೆ
ಏನು ಸುಖ ಅಂದ್ರೆ ಏನು?
ಯೋ ವೈ ಭೂಮಾ ತತ್ ಸುಖಂ ನ ಅಲ್ಪೇ ಸುಖಮಸ್ತಿ. ಯಾವುದನ್ನು ಪಡೆದುಕೊಂಡ ಮೇಲೆ ಇನ್ಯಾವುದನ್ನೋ ಪಡೆದುಕೊಳ್ಬೇಕಾದ ಅವಶ್ಯಕತೆ ಇರಲ್ಲ, ಅದನ್ನು ಪಡೆದುಕೊಳ್ಳೋದೇ ಸುಖ. ಅಲ್ಲಿವರೆಗೆ ನೀವು ಏನೇನೋ ಜೀವನದಲ್ಲಿ ಅಂದ್ಕೊಳ್ತೀವಿ, ಈ ಹುಡುಗಿ ನನಗೆ ಸಿಕ್ಬಿಟ್ರೆ ನಾನು ಜೀವನದಲ್ಲಿ ಸುಖವಾಗಿರ್ತೇನೆ ಅಂತ ಅಂದ್ಕೊಂಡ ಹುಡುಗ, ಆ ಹುಡುಗಿ ಸಿಕ್ಕಿದ ಮೇಲೆ 10-12 ವರ್ಷ ಆದಮೇಲೆ ಅವನೇ ಆ ಹುಡುಗಿಯನ್ನು ರೈಫಲ್ ತಗೊಂಡು ಶೂಟ್ ಮಾಡಿಬಿಟ್ಟ. ನಾನೇ ನೋಡಿದ್ದೇನೆ ಇದನ್ನು. ಈ 10-12 ವರ್ಷಗಳ ಹಿಂದೆ ನನ್ನ ಪ್ರಾಣವೇ ಇವಳಲ್ಲಿದೆ, ತಂದೆ ತಾಯಿನೂ ಬೇಡ, ಹೆತ್ತವರು ಯಾರು ಅವರೆಲ್ಲ ವಿರೋಧ ಮಾಡಿದರು ಆ ಹುಡುಗಿ ಬೇಡ ಅಂತ. ಯಾರನ್ನೂ ಪಕ್ಕಕ್ಕಿಟ್ಟು ಕೇರ್ ಮಾಡದೆ ಇವಳೇ ಬೇಕು ನನಗೆ ಅಂತ ಬಂದವನು 12 ವರ್ಷದ ನಂತರ ಇವನೇ ಹೋಗ್ಬಿಟ್ಟು ಕೊಲ್ತಾನೆ ಅಂತಂದ್ರೆ ಆ ಸುಖದ ಡೆಫಿನೇಷನ್ ಇಷ್ಟರ ಮಟ್ಟಿಗೆ ಪಲ್ಲಟಾಗಿದೆ. ಯಾಕೆ?
ಇವಾಗ ಇನ್ನೂ ಚಂಚಲ ಆಗಿದೆ ಅನ್ಸುತ್ತೆ. ಅದು 12 ವರ್ಷ ತುಂಬಾ ಜಾಸ್ತಿ ಆಯ್ತು. ಇವಾಗಂತೂ 12 ತಿಂಗಳಲ್ಲೇ ಇವರಿಗೆ
ಇದರರ್ಥ ಸುಖ ಅಂದ್ರೆ ಏನು ಅಂತ ಗೊತ್ತಿಲ್ಲ ಇವರಿಗೆ. ಸುಖ ಅಂದ್ರೆ ಏನು ಅಂತ ಗೊತ್ತಿಲ್ಲ. ಒಳಗಡೆ ಇರತಕ್ಕಂಥ ಆತ್ಮನಿಗೆ ತಾನು ಸಂಪೂರ್ಣವಾಗಿ ಒಳಗಡೆ ಆತ್ಮ ಇದೆ, ಪ್ರತಿಯೊಂದು ಜೀವಿಗೂ ಜಡವಸ್ತುವಿಗೂ ಆತ್ಮ ಇದೆ. ಆದರೆ ನಮ್ಮಷ್ಟು ಸ್ಪಷ್ಟವಾಗಿ ಅದು ಚಿಹ್ನೆಗಳನ್ನು ತೋರಿಸ್ತಾ ಇಲ್ಲ ಅಷ್ಟೇ. ಪ್ರತಿಯೊಂದಕ್ಕೂ ಒಳಗಡೆ ಏನು ಆತ್ಮ ಅಂತ ಒಬ್ಬ ಮನುಷ್ಯನಿಗೆ ಏನಿದೆ, ಆ ಆತ್ಮ ಅನ್ನುವಂತಹದ್ದು ಅದರ ಲಕ್ಷಣಗಳನ್ನು ಸ್ವಭಾವವನ್ನಾಗಿ ಮಾಡಿಕೊಂಡು ಆತ್ಮನ ವೈಭವ ಎಷ್ಟಿದೆಯೋ ಅಷ್ಟೂ ವೈಭವವನ್ನು ತಾನು ಅನುಭವಿಸುವ ಮಟ್ಟಕ್ಕೆ ಹೋಗುವವರೆಗೆ ಯಾವ ಮನುಷ್ಯನಿಗೂ ಸುಖ ಸಿಗಲ್ಲ. ಆದ್ದರಿಂದ ಇಲ್ಲಿ ಸುಖಕ್ಕೆ ಬೇಕಾಗಿರ್ತಕ್ಕಂಥದ್ದು ಆತ್ಮನ ಲಕ್ಷಣಗಳನ್ನು ತನ್ನ ಸ್ವಭಾವವನ್ನಾಗಿಸ್ಕೊಳ್ಬೇಕಾದ ಪ್ರಕ್ರಿಯೆ, ಆ ಟ್ರೈನಿಂಗ್ ಬೇಕಾಗಿರ್ತಕ್ಕಂಥದ್ದು. ಇಲ್ಲ ಅಂದ್ರೆ ಯಾವ ಭೋಗವೂ ಕಾಲಕಸವಾಗಿದ್ದಂಥ ಸಿದ್ಧಾರ್ಥ, ಯೌವನದ ಹುಡುಗ, ಸುಂದರ ಹೆಂಡತಿ, ಮುದ್ದಾದ ಮಗು, ಅರಮನೆ ಜೀವನ, ರಾಜ ಜೀವನ ಬಿಟ್ಟು ಭಿಕ್ಷುಕನ ಜೀವನಕ್ಕೆ ಯಾಕೆ ಬಂದು ಬುದ್ಧನಾದ? ಶಂಕರಾಚಾರ್ಯರಿಗೇನು ಕಡಿಮೆ ಇತ್ತು? ಭಿಕ್ಷುಕ ಜೀವನ, ಸನ್ಯಾಸ ಜೀವನಕ್ಕೆ ಬಂದ ವಿವೇಕಾನಂದರಿಗೆ ಏನು ಸೌಂದರ್ಯ ಕಡಿಮೆ ಇತ್ತ, ಜ್ಞಾನ ಕಡಿಮೆ ಇತ್ತ? ಅಮೆರಿಕಾದಲ್ಲಿ ಹುಚ್ಚರಾದರು ಅವರನ್ನು ನೋಡಿ ಎಷ್ಟೋ ಜನ ಸ್ತ್ರೀಯರು ಕೂಡ, ಯೌವನಸ್ಥ ಸ್ತ್ರೀಯರು, ಅವರ ತಂದೆಯರು, ನನ್ನ ಮಗಳು ನಿಮ್ಮ ಮೇಲೆ ಮನಸ್ಸಾಗಿದೆ, ಪ್ರಪಂಚದ 5ನೇ ಅತ್ಯಂತ ಶ್ರೀಮಂತ ಮಿಸ್ಟರ್ ಗೌಲ್ಡ್ ಅಂತ ಹೇಳಿ, ಅವನ ಮಗಳು ಹೆಲೆನ್ ಗೌಲ್ಡ್, ನನ್ನ ಮಗಳಿಗೆ ನಿಮ್ಮ ಮೇಲೆ ಮನಸ್ಸಾಗ್ಬಿಟ್ಟಿದೆ, ನೀವು ಅವಳನ್ನು ಮದುವೆ ಮಾಡ್ಕೊ. ಎಂಥ ಶ್ರೀಮಂತಿಗೆ ಗೊತ್ತು? ಅಲಾಸ್ಕಾದಲ್ಲಿ ಬಂಗಾರದ ಗಣಿ ಇತ್ತ ಒಂದು, ಇಂಥ ದೊಡ್ಡ ಶ್ರೀಮಂತ. ವಿವೇಕಾನಂದ್ರ ಆಗಲ್ಲ ಅಂತಂದ್ರು. ಇವರೆಲ್ಲ ದಡ್ರ. ಯಾಕೆ ಅಂತಂದ್ರೆ ಸುಖ ಅನ್ನುವಂಥದ್ದು ಹೊರಗಿನ ವಸ್ತುವಿನಲ್ಲಿಲ್ಲ. ನಾನು ಏನು ಅನ್ನುವ ವಿಷಯದ ಕಡೆಗೆ ನಮಗಿರುವ ಅಜ್ಞಾನವೇ ನಮ್ಮ ದುಃಖಕ್ಕೆ ಕಾರಣ. ನಾನು ಏನು ಅಂತ ತಿಳ್ಕೊಳ್ಬೇಕು ಮೊದಲು, ನಿಜಕ್ಕೂ ನಾನು ಏನು ಅಂತ ತಿಳ್ಕೊಳ್ಬೇಕು, ಮತ್ತು ನಾನು ಏನಾಗಿದ್ದೇನೋ ಅದರಂತೆ ಬದುಕಬೇಕು. ಕೆಲವರಿಗೆ ನಾನು ಏನು ಅಂತಲೇ ಗೊತ್ತಿಲ್ಲ, ಇನ್ನು ಕೆಲವರಿಗೆ ನಾನು ಏನು ಅಂತ ಗೊತ್ತಿದೆ, ಅದರಂತೆ ಬದುಕುವುದಕ್ಕೆ ಇಲ್ಲ ಮನಸ್ಸಿಲ್ಲ. ಇನ್ನು ಕೆಲವರಿಗೆ ಅದರಂತೆ ಬದುಕೋಣ ಅಂತ ಹೋಗ್ತಾ ಇದ್ದಾರೆ, ಇನ್ನೂ ಗುರಿ ಮುಟ್ಟಿಲ್ಲ. ಹೀಗಾಗಿ ಎಲ್ರಿಗೂ ಕೂಡ ಸ್ವಲ್ಪ ದುಃಖದ ಛಾಯೆ ಎನ್ನುವಂಥದ್ದಿದೆ. ಇದನ್ನು ನಾವು ತಿಳ್ಕೊಳ್ಳುವವರೆಗೆ, ಇದನ್ನು ಅರ್ಥ ಮಾಡಿಕೊಳ್ಳುವವರೆಗೆ ದುಃಖದಿಂದ ಪಾರಾಗುವುದಕ್ಕೆ ಯಾವ ಕಾಲಕ್ಕೂ ಸಾಧ್ಯವಿಲ್ಲ ಅನ್ನುವಂತಹದ್ದನ್ನು ಆ ಕಡೆ ಉಪನಿಷತ್ತು, ಶ್ವೇತಾಶ್ವತರ ಉಪನಿಷತ್ತು, ವಿಶೇಷವಾಗಿ ಶ್ವೇತಾಶ್ವತರ ಉಪನಿಷತ್ತು ಹೇಳುತ್ತೆ, ಆಕಾಶವನ್ನು ಚಾಪೆಯನ್ನು ಸುತ್ತಿದಂತೆ ಸುತ್ತು, ಒಂದು ಕಡೆ ಮೂಲೆಯಲ್ಲಿಡು, ಆದರೆ ನಿನ್ನ ಒಳಗಡೆ ದೇವ ಇದಾನಲ್ಲ, ಅಂದ್ರೆ ಆತ್ಮ, ಅವನು ಜಾಗೃತನಾಗಿ ಅವನ ಲಕ್ಷಣಗಳೇ ನಿನ್ನ ಪ್ರತಿನಿತ್ಯದ ಅನುಭವಗಳಾಗಲಿಲ್ಲ ಅಂತಂದ್ರೆ ನಿನಗೆ ಜೀವನದಲ್ಲಿ ಸುಖವಿಲ್ಲ. ಯದಾ ಚರ್ಮವತ್ ಆಕಾಶಂ ವೇಷ್ಟಯಿಷ್ಯಂತಿ ಮಾನವಾಹ ತದಾ ದೇವಂ ಅವಿಜ್ಞಾಯ ದುಃಖಸ್ಯಾಂತೋ ಭವಿಷ್ಯತಿ. ನಿನ್ನ ದುಃಖಕ್ಕೆ ಕೊನೆಯೇ ಇಲ್ಲ. ಇದೇ ಶ್ವೇತಾಶ್ವತರ ಉಪನಿಷತ್ತು ಮುಂದೆ ಹೇಳುತ್ತೆ, ನಾಣ್ಯಃ ಪಂಥ ವಿದ್ಯತೆ ಯನಾಯ ತಮೇವ ವಿದಿತ್ವ ಅತಿಮೃತ್ಯುಮೇತಿ. ಅವನನ್ನ, ಆತ್ಮನನ್ನ ತಿಳ್ಕೊಂಡು, ನೀನು ಆತ್ಮನನ್ನ ತಿಳ್ಕೊಳ್ಳೋದು ಒಂದೇ, ಆತ್ಮನಾಗೋದು ಒಂದೇ. ಬ್ರಹ್ಮನನ್ನು ತಿಳ್ಕೊಳ್ಳೋದು ಒಂದೇ, ಬ್ರಹ್ಮವಾಗೋದು ಒಂದೇ. ಬ್ರಹ್ಮವಿತ್ ಬ್ರಹ್ಮೈವ ಭವತಿ. ಹಾಗೇನೆ ಆತ್ಮನಿಗೂ ಹೇಳಬಹುದು, ನೀನು ಆತ್ಮನಾಗುವವರಿಗೆ, ನೀನು ಬ್ರಹ್ಮನಾಗುವವರಿಗೆ, ಅಥವಾ ಭಗವತ್ ಸಾಕ್ಷಾತ್ಕಾರ, ಭಕ್ತಿಯೋಗದ ಭಾಷೆಯಲ್ಲಿ ಹೇಳಬೇಕು ಅಂದ್ರೆ ಭಗವತ್ ಸಾಕ್ಷಾತ್ಕಾರ ಆಗುವವರಿಗೆ, ಶುದ್ಧ ಭಕ್ತಿ ಹುಟ್ಟುವವರಿಗೆ, ಶುದ್ಧ ಜ್ಞಾನ ಹುಟ್ಟುವವರಿಗೆ ಏನು ಲಾಗ ಹೊಡೆದ್ರು. ನೆಪೋಲಿಯನ್ ಕೊನೆಗೆ ತನ್ನ ಆತ್ಮಚರಿತ್ರೆ ಬರೀತಾ ಹೇಳ್ತಾನೆ, ಏನು ಮಾಡಿದೆ ನಾನು, ಎಷ್ಟು ಲಾಗ ಹೊಡೆದೆ, ಏನೆಲ್ಲ ಆಯಿತು, ಎಲ್ಲಿ ತಪ್ಪಿದೆ ನಾನು, ಎಲ್ಲಿ ತಪ್ಪು. ಪ್ರತಿಯೊಬ್ಬನು ಚಕ್ರ ಅಲೆಕ್ಸಾಂಡರ್ ತಗೊಳ್ಳಿ, ಸೀಸರ್ ತಗೊಳ್ಳಿ, ನೆಪೋಲಿಯನ್ ತಗೊಳ್ಳಿ, ಜೀವನದ ಕೊನೆ ದಿನಗಳಲ್ಲಿ ತಪ್ಪಿದೆ ನಾನು, ಎಲ್ಲಿ ತಪ್ಪಿದೆ, ಯಾಕೆ ತಪ್ಪಿದೆ. ದುರ್ಯೋಧನನ್ ತಗೊಳ್ಳಿ, ರಾವಣನನ್ನು ತಗೊಳ್ಳಿ, ಇವರೆಲ್ಲರೂ ಭೋಗದ ಪರಾಕಾಷ್ಠೆಯನ್ನು ಮುಟ್ಟಿದವರು. ಕೊನೆಗೆಲ್ಲರೂ ರಿಗ್ರೆಟ್ ಆದರು. ಕಾರಣ ಇಷ್ಟೇ, ಆವತ್ತೇ ಭಾರತ ಡಿಕ್ಲೇರ್ ಮಾಡಿದೆ, ನಿನಗೆ ಬೇಕಾಗಿರ್ತಕ್ಕಂಥದ್ದು ವಸ್ತು ಅಲ್ಲ, ಜ್ಞಾನ. ವಸ್ತುವಿನ ಬೆನ್ನಹತ್ತಿದೆಯೋ ವಸ್ತು. ಕೃಷ್ಣ ಸ್ಪಷ್ಟವಾಗಿ ಆವತ್ತೇ ವಾರನ್ ಮಾಡಿದ, ಏಹಿ ಸಂಸ್ಪರ್ಶಜ ಭೋಗ ದುಃಖ ಯೋನಯ ಏವತೆ ಆದ್ಯಂತವಂತಹ ಕೌಂತೇಯ ನತೇಶ ರಮತೆ ಬುಧಃ. ಯಾವ ವಸ್ತು ಮತ್ತು ಇಂದ್ರಿಯ ಇವೆರಡರ ಸಂಪರ್ಕದಿಂದ ಒಂದು ಸುಖ ಸಿಗುತ್ತೋ, ಮೃದುವಾದ್ದನ್ನು ನನ್ನ ಕೈ ಮುಟ್ಟಬೇಕು, ಒಂದು ಸುಖ. ಸುಂದರವಾದ್ದನ್ನು ನನ್ನ ಕಣ್ಣು, ಸುಂದರ ವಸ್ತು ನನ್ನ ಕಣ್ಣು ಒಟ್ಟಿಗೆ ಸಂಪರ್ಕಕ್ಕೆ ಬರಬೇಕು, ಅದೊಂದು ಸುಖ. ಸುಗಂಧವನ್ನು ನಾನು ಆಘ್ರಾಣಿಸಬೇಕು, ರುಚಿಯಾದ್ದನ್ನು ನಾಲ್ಗೆ ಮೇಲೆ ಇಟ್ಕೋಬೇಕು, ಮಧುರವಾದ್ದನ್ನು ಕೇಳಬೇಕು. ಇದನ್ನು ಇಂದ್ರಿಯ ಸುಖ ಅಂತ ಕರಿತೀವಿ, ವಿಷಯ ಸುಖ ಅಂತ ಕರಿತೀವಿ. ನನಗೆ ಆ ಮಧುರವಾದ ಸಂಗೀತನೂ ಬೇಕು, ಮತ್ತೆ ಕಿವುಡಾಗಿರಬಾರ್ದು, ಕಿವಿ ಚೆನ್ನಾಗಿರ್ಬೇಕು, ಕಣ್ಣು ಮಂಜಾಗಿರಬಾರ್ದು, ಸುಂದರವಾದ ವಸ್ತು ಅಥವಾ ವ್ಯಕ್ತಿ ನಾನು ನೋಡಬೇಕು. ಸ್ಪರ್ಶ, ಮೃದುವಾದ ವಸ್ತು ಅಥವಾ ವ್ಯಕ್ತಿಯನ್ನು ನಾನು ಮುಟ್ಟಬೇಕು, ಆ ವ್ಯಕ್ತಿ ಕೂಡ ನನ್ನನ್ನು ಮುಟ್ಟೋದಕ್ಕೆ ಪ್ರಯತ್ನ ಪಡಬೇಕು ಅಥವಾ ಆಶ್ರಯಿಸಬೇಕು, ನನಗೆ ಅದರಿಂದ ಆಸೆ ಬರಬೇಕು. ಆದರೆ ವಯಸ್ಸಾಗ್ತಾ ಆಗ್ತಾ ಇಂದ್ರಿಯಗಳು ತಮ್ಮ ಪಟುತ್ವವನ್ನು ಕಳ್ಕೊಳ್ಳುತ್ತವೆ. ಆದರೆ ಇಂದ್ರಿಯ ದಾಹ ಜಾಸ್ತಿ ಆಗುತ್ತೆ. ಇದನ್ನು ಮಾಡ್ತಾ ಈ ರೀತಿ ಸುಖ ಪಡಿತಾ ಪಡಿತಾ ಇಂದ್ರಿಯದ ದಾಹ ಜಾಸ್ತಿ ಆಗುತ್ತೆ, ಹಸಿವು ಜಾಸ್ತಿ ಆಗುತ್ತೆ. ಈ ಸುಖ ಜಾಸ್ತಿ ಬೇಕು, ಇನ್ನೂ ಜಾಸ್ತಿ ಬೇಕು. ಅದಕ್ಕೋಸ್ಕರವೇ ಯಯಾತಿ ಎರಡನೇ ಯೌವನವನ್ನು ಪಡ್ಕೊಳ್ಳೋಕೆ ಹೋಗಿದ್ದು. ಮೊದಲು ಒಂದು ಯೌವನ ಪಡ್ಕೊಂಡು ಚೆನ್ನಾಗಿ ಹಸಿವು ಬಂದ್ಬಿಟ್ಟಿದೆ, ಈಗ ಅವನಿಗೆ ಎರಡನೇ ಯೌವನ ಬೇಕು ಅಂತ. ಇಂದ್ರಿಯಗಳ ಹಸಿವು ಜಾಸ್ತಿ ಆಗುತ್ತೆ, ಆದರೆ ಅನುಭವಿಸುವ ಸಾಮರ್ಥ್ಯ ಇಂದ್ರಿಯಗಳು ಕಡಿಮೆ ಆಗ್ಬಿಡುತ್ತೆ. ಇದನ್ನೇ ಕೃಷ್ಣ ಹೇಳಿದ್ದು, ಏಹಿ ಸಂಸ್ಪರ್ಶಜ ಭೋಗ ದುಃಖ ಯೋನಜ ಏವತೆ. ದುಃಖ ಯೋನಿಗಳು ಈ ಸುಖಗಳು, ದುಃಖದ ಬೀಜಗಳನ್ನು ಒಳಗಡೆನೇ ಇಟ್ಕೊಂಡಿದೆ ಈ ರೀತಿಯ ಸುಖಗಳು. ಮುಂದೆ ದುಃಖಗಳು ಆಚೆಗೆ ಬರುತ್ತವೆ, ಅದರ ಬೀಜಗಳಿದೆ ಇವತ್ತು. ಆದಿ ಅಂತ ಅದಕ್ಕೊಂದು ಕೊನೆ ಇದೆ, ಅದಕ್ಕೊಂದು ಮೊದಲಿದೆ. ಆದ್ಯಂತವಂತಹ ಕೌಂತೇಯ ನತೇಶು ರಮತೆ ಬುಧಃ, ತೇಷು ಅವುಗಳಲ್ಲಿ ಬುಧಃ ಜ್ಞಾನಿಯಾದವು ನರಮತೆ, ಇವುಗಳನ್ನು ರಮಿಸೋದಕ್ಕೆ ಇಷ್ಟಪಡೋದಿಲ್ಲ. ಹಾಗಾದ್ರೆ ಜೀವನದಲ್ಲಿ ಎಲ್ಲ ಬಿಟ್ಬಿಡೋಣವಾ, ಬಿಟ್ಬಿಟ್ಟೆಲ್ಲ ಸನ್ಯಾಸಿ ಆಗ್ಬಿಡೋಣವಾ? ಹಾಗಲ್ಲ, ಇದನ್ನು ಇಟ್ಕೋ, ನ್ಯಾಯವಾದ ಮಾರ್ಗದಲ್ಲಿ ಅದನ್ನು ಅನುಭವಿಸ್ತಾ ಹೋಗು. ಸ್ಪಷ್ಟವಾಗಿ ಮನಸ್ಸಿಗೆ ಹೇಳು, ಇದಕ್ಕೆ ತನ್ನದೇ ಆದ ಇತಿಮಿತಿಗಳಿವೆ. ಮನಸ್ಸೇ, ಬಹಳ ಏನೇನೋ ನಿರೀಕ್ಷೆ ಪಡಬೇಡ ಇದರಿಂದ. ಇದಕ್ಕೆ ತನ್ನದೇ ಆದ ಇತಿಮಿತಿಗಳಿವೆ. ಒಳಗಡೆ ಇರುವ ಆತ್ಮನನ್ನು ಜಾಗೃತಗೊಳಿಸು. ಅದಕ್ಕೆ ಮಿತಿಯಿಲ್ಲದ ಆನಂದ, ಮಿತಿಯಿಲ್ಲದ ಜ್ಞಾನ, ಮಿತಿಯಿಲ್ಲದ ಅಸ್ತಿತ್ವ. ಯಾವಾಗ ಆತ್ಮ ಜಾಗೃತನಾಗ್ತಾನೆ ಆಗ ನಾವು ಸಾಯೋದೇ ಇಲ್ಲ.
ಯಾವಾಗ ಆತ್ಮ ಜಾಗೃತನಾಗ್ತಾನೆ, ನಮ್ಮ ಜ್ಞಾನಕ್ಕೆ ಮಿತಿ ಇಲ್ಲ. ಪರಾಶರರು, ಭಾರದ್ವಾಜರು ಇವರೆಲ್ಲ ಅಷ್ಟು ಜ್ಞಾನ ಪಡ್ಕೊಂಡಿದ್ದು ಆತ್ಮನ ಜಾಗೃತಿಗೊಳಿಸ್ಕೊಂಡು. ಯಾವಾಗ ಆತ್ಮ ಜಾಗೃತನಾಗ್ತಾನೆ, ಆನಂದಕ್ಕೆ ಮಿತಿ ಇಲ್ಲ, ನಿತ್ಯ ನೂತನವಾದ ಆನಂದ. ಮಿತಿಯಿಲ್ಲದ ಅಸ್ತಿತ್ವವನ್ನೇ ಸತ್ತಂತೀವಿ, ಮಿತಿಯಿಲ್ಲದ ಜ್ಞಾನವನ್ನು ಚಿತ್ತಂತೀವಿ, ಆನಂದವನ್ನು ಸಚ್ಚಿದಾನಂದ. ಮನುಷ್ಯನೇ ಆತ್ಮ ಜಾಗೃತ ಸಚ್ಚಿದಾನಂದನಾಗ್ತೀಯ. ಸಚ್ಚಿದಾನಂದನಾಗಿ ನೀನು ಆನಂದ ಪಡ್ಕೊಳ್ಬೇಕೇ ಹೊರತು ಎಲ್ಲೆಲ್ಲೋ ನೀ ಆನಂದ ಪಡ್ಕೊಂಡ್ರೆ ಅದು ಆನಂದ ಅಲ್ಲ, ಅದು ಕೇವಲ ಭೋಗ ಅಥವಾ ಆನಂದದ ಛಾಯೆ, ನಿಜವಾದ ಆನಂದ. ಈ ಜ್ಞಾನ ಮನುಷ್ಯನಿಗೆ ಬರೋದ್ರಿಂದ ಮಾತ್ರವೇ ನನಗೆ ಅದು ಬೇಕು ಇದು ಬೇಕು ಅನ್ನೋದ್ರ ಕಡೆ ಪಡ್ಕೋ, ನ್ಯಾಯವಾದ ಮಾರ್ಗ ಪಡ್ಕೋ, ಇತಿಮಿತಿಗಳನ್ನು ಅರ್ಥ ಮಾಡ್ಕೋ, ಅರ್ಥ ಮಾಡ್ಕೊಂಡು ಪಡ್ಕೋ ಅದನ್ನು. ಇದನ್ನು ಮನುಷ್ಯನಿಗೆ ಹೇಳಬೇಕಾಗುತ್ತೆ. ಇದೊಂದೇ ಮಾರ್ಗ.
ನಾವು ಸಾಮಾನ್ಯ ಜನರಿಗೆ ಇದನ್ನ ತಿಳಿಸೋ ಪ್ರಯತ್ನ ಮಾಡ್ತಿರೋ ಟೈಮ್ನಲ್ಲಿ ಯಾವುದರಲ್ಲಿ ನಿಜವಾದ ಖುಷಿ ಇದೆ ಅಥವಾ ಸುಖ ಏನು ಅಂತ ಹೇಳೋ ಟೈಮ್ನಲ್ಲಿ ಎಷ್ಟೋ ಸಲ ಈ ಸನ್ಯಾಸಿಗಳು, ಸ್ವಾಮೀಜಿಗಳು, ಅದು ಯಾವುದೇ ಧರ್ಮ ಇರಲಿ, ಅವ್ರ ಕಡೆ ನೋಡಿದ್ರೆ ಎಷ್ಟೋ ಸಲ ಇತ್ತೀಚಿನ ದಿನಗಳಲ್ಲಿ ನೀವು ನೋಡಿರ್ಬೋದು, ಬೇರೆ ಬೇರೆ ಥರ ಸುದ್ದಿಗಳು ಬರೋದು ನೋಡಿರ್ಬೋದು ನೀವು. ಆ ಸ್ವಾಮೀಜಿ ಅಂತ ಕೇಸಲ್ಲಿ ಸಿಕ್ಕಾಕೊಂಡ್ರಂತೆ, ಈ ಸ್ವಾಮೀಜಿ ಇಂಥ ಕೇಸ್ ಮಾಡ್ಕೊಂಡ್ರಂತೆ ಅಂಥೇಳಿ. ಎಷ್ಟೋ ಸಲ ಕಾಮಕ್ಕೆ ಸಂಬಂಧಪಟ್ಟ ಆಸ್ಪೆಕ್ಟ್ಸ್ನಲ್ಲೂ ಕೂಡ ಸ್ವಾಮೀಜಿಗಳು ಜೈಲಿಗೆ ಹೋಗೋದನ್ನು ಕೂಡ ನೀವು ಗಮನಿಸಿರ್ಬೋದು, ಅಥವಾ ಬೇರೆ ಧರ್ಮಗಳ ಪಾದ್ರಿಗಳಾಗಿರ್ಬೋದು, ಮೌಲ್ಯಗಳಾಗಿರ್ಬೋದು, ಸಿಕ್ಕಾಕೊಳ್ಳೋದನ್ನು ಕೂಡ ನೋಡಿರ್ಬೋದು. ಸಮಾಜದ ನಿರೀಕ್ಷೆನೇ ತಪ್ಪಿದ್ಯಾ ಈ ಧಾರ್ಮಿಕ ವ್ಯಕ್ತಿಗಳಿಂದ ಅಥವಾ ಈ ಆಧ್ಯಾತ್ಮಿಕ ವ್ಯಕ್ತಿಗಳಿಂದ? ಈ ಆಧ್ಯಾತ್ಮಿಕ ವ್ಯಕ್ತಿಗಳು ಅಥವಾ ಸ್ವಾಮೀಜಿಗಳು ಅಂತ ಹೇಳಿದ್ರೆ ಅವರು ಕಾಮವನ್ನ ಗೆದ್ದಿರಬೇಕಾ? ಅದ್ರ ಬಗ್ಗೆ ನಿಮ್ಮ ಡೆಫಿನಿಷನ್ ಏನು?
ಸನ್ಯಾಸದಲ್ಲಿ ಹಲವು ವಿಧ ಇದೆ.
ಹ್ಮ್
ವಿದ್ವತ್ ಸನ್ಯಾಸ, ವಿವಿಧಿಶಾ ಸನ್ಯಾಸ, ಹೀಗೆ ಎರಡು ರೀತಿಯ ಸನ್ಯಾಸಗಳಿವೆ. ಹಾಗೇನೆ ಸನ್ಯಾಸ ತಗೊಂಡ ಮೇಲೂ ನಾಲ್ಕು ಬೇರೆ ಬೇರೆ ರೀತಿಯಲ್ಲಿ ಬದುಕ್ತಾರೆ. ಕುಟೀಚಕ, ಬಹುದಕ, ಹಂಸ ಮತ್ತು ಪರಮಹಂಸ. ಚತುರ್ವಿಧ ಭಿಕ್ಷವಸ್ತೆ ಕುಟೀಚಕ ಬಹುದಕೌ ಹಂಸ ಪರಮಹಂಸಶ್ಚ ಯೋ ಯಃ ಪಶ್ಚಾತ್ ಸ ಉತ್ತಮ ಅಂತ ಮಹರ್ಷಿ ವಿದ್ಯಾರಣ್ಯರು, ವಿಜಯನಗರವನ್ನು ಕಟ್ಟಿದಂಥ ಮಹಾತ್ಮರು ತಮ್ಮ ಜೀವನ್ಮುಕ್ತಿ ವಿವೇಕ ಅನ್ನೋ ಪುಸ್ತಕದಲ್ಲಿ ಬರೀತಾರೆ. ಈ ಸನ್ಯಾಸಿಗಳು ನಿರಂತರ ಆತ್ಮ ನಿರೀಕ್ಷಣೆಯಲ್ಲಿ ತೊಡಗಿಸಿಕೊಳ್ಬೇಕು. ಹೇಗಿದೆ ನನ್ನ ಲೈಫ್, ನನ್ನ ಜೀವನ ಹೇಗೆ ಹೋಗ್ತಾ ಇದೆ, ಕರೆಕ್ಟಾಗಿದೆಯಾ, ಸರಿಯಾಗಿ ಹೋಗ್ತಾ ಇದೆಯಾ? ಈ ನಿರೀಕ್ಷಣೆ ತೊಡಗಿಸಿಕೊಂಡು ಎಲ್ಲಿಯಾದರೂ ಸ್ವಲ್ಪ ತಪ್ಪು ಹೆಜ್ಜೆ ಕಡೆಗೆ ಮನಸ್ಸು ಹೋಗ್ತಾ ಇದೆ ಅಂತಂದರೆ ಆವಾಗ ಸ್ವಲ್ಪ ಸಮಾಜದಿಂದ ದೂರ ಆಗಬೇಕು.
ಹ್ಮ್ ಹ್ಮ್
ಹೆಚ್ಚು ಹೆಚ್ಚು ಜಪಧ್ಯಾನಾದಿಗಳು ತೊಡಗಬೇಕು. ಜಪ ಮಾಡಬೇಕು ವಿಶೇಷವಾಗಿ. ಜಪದಿಂದ ಕಾಮಕ್ರೋಧಾದಿಗಳನ್ನು ಸಾಯಿಸುವ ಸಾಮರ್ಥ್ಯ ಜಪಕ್ಕಿದೆ. ಕೊಂದು ಬಿಡುತ್ತೆ ಅದು. ಕಾಮಕ್ರೋಧ ಲೋಭಮೋಹ ಮದಮಾತ್ಸರ್ಯಗಳನ್ನು ಜಪ ಕೊಂದು ಹಾಕಿಬಿಡುತ್ತೆ.
ಶಾರದಾ ಮಾತೆ ಇದನ್ನು ಬಹಳ ಒತ್ತು ಕೊಟ್ಟು ಹೇಳ್ತಾರೆ.
ಧ್ಯಾನ ಮಾಡೋದು,
ಧ್ಯಾನಕ್ಕಿಂತ ಜಪ ಮೊದಲು ಧ್ಯಾನ ಮಾಡಬೇಕಾದ್ದೇ, ಆದರೆ ಜಪದಿಂದ ಧ್ಯಾನಕ್ಕೆ ಹೋಗ್ಬೇಕು. ಜಪ ಮಾಗಿ ಅದು ರೈಪನ್ನಾಗಿ ಆಮೇಲೆ ಧ್ಯಾನಕ್ಕೆ ಹೋಗುವಂತ, ಮಧ್ಯೆ ಮಧ್ಯೆ ಜಪ ಮಾಡ್ತಾ ಕೂಡ ಅದು ಧ್ಯಾನ ಆಗುತ್ತೆ, ಸ್ವಲ್ಪ ಮಟ್ಟಿಗೆ ಆಗ್ತಾ ಇರುತ್ತೆ. ಕೊನೆಗೆ ಅದು ಹೋಗ್ತಾ ಹೋಗ್ತಾ ಬಹಳ ಮುಂದುವರೆದು ಧ್ಯಾನಕ್ಕೆ ಹೋಗುತ್ತೆ. ಜಪ ಬಹಳ ಸುಲಭ, ಬಹಳ ಸುಲಭ ಮತ್ತು ಬಹಳ ಪರಿಣಾಮಕಾರಿ. ಅದನ್ನು ಮಾಡೋದು. ಜೊತೆಗೆ ಕೆಲವು ಪುಸ್ತಕಗಳಿವೆ, ರಾಮಕೃಷ್ಣ ವಚನವೇದ, ಆಮೇಲೆ ಶಂಕರಾಚಾರ್ಯರ ವಿವೇಕ ಚೂಡಾಮಣಿ, ಆಮೇಲೆ ಶ್ರೀರಾಮಕೃಷ್ಣರ ಸನ್ಯಾಸಿ ಶಿಷ್ಯರು ತಮ್ಮ ಶಿಷ್ಯರಿಗೆ ಹೇಳ್ತಾ ಇದ್ದಂಥ ಮಾತುಗಳು, ಬ್ರಹ್ಮಾನಂದ ವಚನ ಸುಧೆ ಅಂತಿದೆ, ಅಂತರ್ಮುಖಿ ಅಂತ ಒಂದಿದೆ, ಗುರುವಿನೊಡನೆ ದೇವರೆಡೆಗೆ ಅಂತಲೇ ಒಂದಿದೆ, ಸಾಧಕನ ಕೈದೀವಿಗೆ ಸ್ವಾಮಿ ವಿವೇಕಾನಂದ ಶಿಷ್ಯ JF Alexander ಅಂತೇಳಿ ಧ್ಯಾನ ಚಿಂತನಧಾರೆ ಅಂತ ಒಂದು ಪುಸ್ತಕ ಇದೆ. ಈ ಪುಸ್ತಕಗಳನ್ನು ಪ್ರತಿನಿತ್ಯ ಕೂಡ ಓದಬೇಕು. ಶ್ರೀರಾಮಕೃಷ್ಣ ಹೇಳ್ತಾ ಇದ್ದರು, ಹಿತ್ತಾಳೆ ಪಾತ್ರೆಯನ್ನ ಪ್ರತಿನಿತ್ಯ ತೊಳಿಬೇಕು. ಪಾತ್ರೆ ಬಂಗಾರದ್ದಾಗ್ಬಿಟ್ರೆ ಇನ್ನು ತೊಳಿಬೇಕಾದ ಅವಶ್ಯಕತೆ ಇಲ್ಲ. ಬಂಗಾರದ ಪಾತ್ರೆಯನ್ನ ತೊಳಿಬೇಕಾದ ಅವಶ್ಯಕತೆ ಒಂದು, ಯಾರು ತೊಳೆಯಲ್ಲ ಬಂಗಾರದ ಪಾತ್ರೆ, ಅಂಗಡಿ ಅಂತಂದ್ರೆ ಮುಗೀತು, ಇನ್ನು ಯಾರು ತೊಳೆಯೋಕೆ ಹೋಗಲ್ಲ. ಪಾತ್ರೆ ಹಿತ್ತಾಳೆ ಪಾತ್ರೆಯಾಗಿದ್ದರೆ ಪ್ರತಿನಿತ್ಯ ತೊಳಿಬೇಕು. ಸನ್ಯಾಸಿ ಆತ್ಮವಿಮರ್ಶೆ, ಸ್ವಲ್ಪ ಆತ್ಮ ನಿರೀಕ್ಷಣೆ ಮಾಡ್ಕೊಳ್ತಾ ಇರಬೇಕು. ವಿಶೇಷವಾಗಿ ಆತನಿಗಿರಬೇಕಾದ್ದು ಎರಡು ಲಕ್ಷಣಗಳು ಪ್ರಧಾನವಾಗಿ, ವ್ಯಾಕುಲತೆ ಮತ್ತು ವೈರಾಗ್ಯ. ವೈರಾಗ್ಯ ಅಂದರೆ ಇದೆಲ್ಲ ಕ್ಷುಲ್ಲಕ. ಇಂದ್ರ ಪದವಿಯೂ ಕೂಡ ತ್ರಿಮೂರ್ತಿಗಳಲ್ಲಿ ಬ್ರಹ್ಮ ಅಂತ ಬರ್ತಾನೆ ನೋಡಿ, ಅವನಿಗೆ ಪ್ರಜಾಪತಿ ಅಂತ ಕರೀತಾರೆ. ತೈತ್ತಿರೀಯ ಉಪನಿಷತ್ನಲ್ಲಿ ಸ್ಪಷ್ಟ ಹೇಳಲಾಗಿದೆ. ಶಂಕರಾಚಾರ್ಯರು ವಿವೇಕ ಚೂಡಾಮಣಿಯಲ್ಲಿ ವೈರಾಗ್ಯ ಅಂದ್ರೆ ಏನು ಹೇಳ್ತಾರೆ? ತದ್ವೈರಾಗ್ಯಂ ಜಹಾಸ ಯಾ ದರ್ಶನ ಶ್ರವಣಾದಿಭಿ ದೇಹಾದಿ ಬ್ರಹ್ಮ ಪರ್ಯಂತಂ ಅನಿತ್ಯೇ ಭೋಗವಸ್ತುನಿ. ತನ್ನ ಶರೀರವನ್ನ ಸೇರಿಸಿಕೊಂಡು ಬ್ರಹ್ಮನವರೆಗೆ ಏನೇನಿದೆ ಇದರ ಬಗ್ಗೆ ಎಲ್ಲ ಕೂಡ ಸ್ವಲ್ಪ ಒಂದು ರೀತಿ ಜಿಗುಪ್ಸಾ ಭಾವನೆ, ಇದು ಅನಿತ್ಯ ವಸ್ತು, ಇದು ಬೇಡ ನನಗಿದು. ಕ್ರಿಶ್ಚಿಯನ್ ಸೈಂಟು ಒಬ್ಬ ಚೆನ್ನಾಗಿ ಹೇಳ್ತಾನೆ, ಬ್ರದರ್ ಆ್ಯಸ್ ಅಂತ ಕರೀತಾನೆ ತನ್ನ ಶರೀರವನ್ನು. ಇದೊಂದು ಬ್ರದರ್ ಆ್ಯಸ್, ಬ್ರದರ್ ಆ್ಯಸ್ ಇದು. ಈ ಭಾವ ನನ್ನ ಶರೀರಕ್ಕೆ ಸಂಬಂಧಪಟ್ಟಿದ್ದಂಥ ನನ್ನ ಸೌಂದರ್ಯೀಕರಣ, ಮತ್ತು ಶರೀರಕ್ಕೆ ಸಂಬಂಧಪಟ್ಟಂತಹ ಏನೇನೋ ಕೆಲವೆಲ್ಲ ಸುಖಗಳು, ಇದು ವಿಷ, ಇದೆಲ್ಲ ವಿಷ, ಹೆಂಡದಂತೆ ಬಹಳ ಮಾದಕ ವಸ್ತು ಅದು. ಅದಕ್ಕೇನಾದ್ರು ಮುಟ್ಟೋದಕ್ಕೆ ಹೋದ್ರೆ ಕೊಂದು ಬಿಡುತ್ತೆ, ಅದನ್ನು ಅದು ನಮಗೆ ತಿಂದುಬಿಡುತ್ತೆ ಅದು. ಇದನ್ನು ಯಾವತ್ತೂ ಸೇರಿಸ್ಕೋಬಾರ್ದು ಅಂತ ಮನಸ್ಸಿನ ಒಳಗಡೆ ಹೇಳ್ತಾ ಇದ್ದು, ಜೊತೆಗೆ ನಾನು ಇಷ್ಟೊತ್ತು ಪುಸ್ತಕಗಳು ಹೇಳಿದ್ನಲ್ಲ, ಆ ಪುಸ್ತಕಗಳನ್ನು ಓದ್ತಾ ಅಲ್ಲೇ ಬರುವ ಶ್ರೀರಾಮಕೃಷ್ಣರು ಅವರ ಶಿಷ್ಯರು ಹೇಗೆ ಬದುಕಿದ್ರು ಇದನ್ನೆಲ್ಲ ಸ್ವಲ್ಪ ಅವಲೋಕನ ಮಾಡಿ ಅವರನ್ನೇ ನಮ್ಮ ರೋಲ್ ಮಾಡೆಲ್ ಆಗಿ ಇಟ್ಕೊಂಡ್ರೆ ಸನ್ಯಾಸಿ ಆರಾಮಾಗಿ ಬದುಕ್ಬೋದು, ಅಷ್ಟು ಕಷ್ಟ ಏನಿಲ್ಲ. ವೈರಾಗ್ಯ ಮತ್ತು ವ್ಯಾಕುಲತೆ ಎರಡು ಲಕ್ಷಣ ಇರಬೇಕು ಸನ್ಯಾಸಿಗೆ ಅಂತ ಹೇಳಿದೆ. ಮೊದಲು ಇದು ವೈರಾಗ್ಯ, ಎಲ್ಲ ಬೇಡ, ತುಚ್ಛ ಇದು ಬೇಡ, ಆ ಕಡೆ ಬೇಡ. ಎರಡನೇದು ವ್ಯಾಕುಲತೆ. ಯಾವುದಕ್ಕಾಗಿ ವ್ಯಾಕುಲತೆ? ಹೇ ಭಗವಂತ, ನಿನ್ನ ದರ್ಶನ ಇನ್ನೂ ಆಗ್ಲಿಲ್ವಲ್ಲ, ಇನ್ನೂ ನಿನ್ನ ದರ್ಶನ ಆಗ್ಲಿಲ್ವಲ್ಲ, ಯಾಕೆ ಇನ್ನೂ ಒಂದಿನ ಹೋಯಿತು, ಯಾಕೋ ಇನ್ನೂ ಭಗವದ್ ದರ್ಶನ ಆಗ್ಲಿಲ್ವಲ್ಲ. ಸನ್ಯಾಸ ತಗೊಂಡ ಕೆಲವೇ ವರ್ಷಗಳಲ್ಲಿ ಸನ್ಯಾಸಿಯಾದವನು ಕನಿಷ್ಠ ಪಕ್ಷ ಒಂದು ಸಣ್ಣ ಆಧ್ಯಾತ್ಮಿಕ ಅನುಭವವನ್ನು ಪಡ್ಕೊಳ್ಳೇಬೇಕು. ಪಡ್ಕೊಂಡ್ರೆ ಸಾಧನೆಯನ್ನು ಮುಂದುವರಿಸಿದ್ರೆ ಇನ್ನೂ ದೊಡ್ಡ ದೊಡ್ಡ ಅನುಭವಗಳಾಗುತ್ತೆ ಅಂತ ಹೇಳಿ ಆ ಸಾಧನೆಯಲ್ಲಿ ಶ್ರದ್ಧೆ ಬರುತ್ತೆ. ಏನು ಅನುಭವವೇ ಆಗಲಿಲ್ಲ ಅಂತಂದರೆ ಏನೋ ಒಂಥರ ಸಪ್ಪೆ ಥರ ಕಾಣ್ತಾ ಇರುತ್ತೆ, ಸ್ವಲ್ಪ ಇಂಟ್ರೆಸ್ಟ್ ಕಳೆದು ಹೋಗುತ್ತೆ. ಏನು ಅದು ಬಿಟ್ಟೆ ಇಲ್ಲೂ ಏನು ಸಿಗ್ತಾ ಇಲ್ಲ, ಕೊನೆಗೆ ಅದನ್ನಾದರೂ ಚೂರು ನೋಡೋಣ ಅಂತ ಏನಾದರೂ ಮನಸ್ಸು ಬರುತ್ತೋ ಏನು ಕಥೆನೋ, ಸ್ವಲ್ಪ ಆ ಕಡೆ ಮನಸ್ಸು ಹೋಗ್ಬಿಡುತ್ತೆ ಅಂತ ಕಾಣುತ್ತೆ. ಬಟ್ ಸನ್ಯಾಸಿ ಮಾತ್ರ ಬಹಳ ಎಚ್ಚರಿಕೆ, ಸಾಧು ಸಾವಧಾನ್. ಬುದ್ಧ 100 ಸಲ ಹೇಳ್ತಾರೆ, ಬಿಕ್ಕುಗಳೇ ಎಚ್ಚರ, ಬಿಕ್ಕುಗಳೇ ಎಚ್ಚರ, ಎಚ್ಚರದಿಂದ ಇರಬೇಕು ನೀನು, ಎಚ್ಚರದಿಂದ ಬದುಕಬೇಕು ಭಿಕ್ಷು. ಬುದ್ಧನು ಹೇಳ್ತಾನೆ. ವೈದಿಕ ಸಂಪ್ರದಾಯದಲ್ಲೂ ಸಾಧು ಸಾವಧಾನ್, ಕಾಮಕಾಂಚನಗಳನ್ನು ದೂರ ಇಡಬೇಕು, ಕಾಯವಾಚ ಮನಸ, ನೀ ಅದರ ಬಗ್ಗೆ ಯಾವುದೇ ನಿನ್ನ ತಲೆಯಲ್ಲಿ ಒಂದು ಅದರ ಒಂದು ಥಾಟ್ ಬರೋದಕ್ಕೂ ಕೂಡ ನೀನು ಬಿಡಬಾರ್ದು. ಹೀಗೆಲ್ಲ ಎಚ್ಚರಿಕೆಗಳಿವೆ. ಆದರೆ ಸ್ವಲ್ಪ ಸಮಾಜಕ್ಕೆ ಒಳಗಡೆ ಹೋಗ್ಬಿಟ್ರೆ, ಹೆಚ್ಚು ಹೆಚ್ಚು ಕೆಲಸಗಳನ್ನು ಹಾಕ್ಕೊಂಡ್ಬಿಟ್ರೆ, ಸಮಾಜದ ಸಂಪರ್ಕ ಒಂದು ಲಕ್ಷ್ಮಣ ರೇಖೆ ಮೀರಿದರೆ ಸ್ವಲ್ಪ ಮನಸ್ಸು ಎಲ್ಲೋ ಒಂದು ಕಡೆ ಸ್ವಲ್ಪ ಅಲಗಾಡುತ್ತಾ ಅಂತ ಅನಿಸುತ್ತೆ.